ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಕಳೆದ ಹದಿನೈದು ವರ್ಷಗಳಿಂದ ಪ್ರತಿ ಸಲನೂ ರೂಪಕವನ್ನ ಹಾಗೂ ಜೊತೆ ಬರುವಂತ ಒಂದೇ ಒಂದು ಮಂಡಳ, ಆಂಜನೇಯ ಕಲಾ ಮಂಡಳ. ಇವತ್ತು ನಮ್ಮ ಗೆಳೆಯನ ಪಟ್ಟಣ ಬರ್ಕೊಂಡಿದೆ. ತನ್ಮಯ್ ಆದರ್ಶ್ ಹುಣಸೆಮರಳು ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲ ವರ್ಷದ ಹುಟ್ಟುಹಬ್ಬ ಅವರಿಗೆ ಮೊದಲ ವರ್ಷದ ಹಾರ್ದಿಕ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಅವ್ರು ಒಂದು ಒಂದು ಸಣ್ಣ ಹಾಡ್ತಾರೆ. ಆ ಹಾಡಿಗೆ ನೀವು ಎಲ್ಲರೂ ಆ ತಕ್ಕ ಡಾನ್ಸ್ ಮಾಡ್ಬೇಕಂತ ಇಲ್ಲಿ ಕೇಳ್ಕೊತೀನಿ. ಒಂದ್ ಐದ್ ಒಂದ್ ಎರಡು ನಿಮಿಷ ಅವ್ರು ಹಾಡಿದ ಕೃಷ್ಣ ಆ ತಾಳಿಗೆ ನೀವು ಎಲ್ಲರೂ ಕುಣಿಬೇಕಂತ ನಾ ಕೇಳ್ಕೊತೀನಿ ನಿಮ್ಮಲ್ಲಿ. ನೀವು ಪ್ರತಾಪ್ ಬರ್ರಿ, ಡಾನ್ಸ್ ಮಾಡಿ ಬರ್ರಿ ಅಲ್ಲೇ. ಅವ್ರು ಒಂದು ಒಂದು ಸಣ್ಣ ಹಾಡ್ತಾರೆ. ಆ ಹಾಡಿಗೆ ನೀವು ಎಲ್ಲರೂ ಆ ತಕ್ಕ ಡಾನ್ಸ್ ಮಾಡ್ಬೇಕಂತ ಇಲ್ಲಿ ಕೇಳ್ಕೊತೀನಿ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.